ರಾತ್ರಿ ಇದ್ದಕ್ಕಿದ್ದಂಗೆ ನನ್ನ ಮಗಂದು ಫೋನ್ ಬಂತು ನನಗೆ, ಅಪ್ಪ ಈ ಥರ ನನಗೆ ಹೊಡೆದ್ಬಿಟ್ಯಾರಪ್ಪ ಸಿಕ್ಕಾಬಟ್ಟೆ ಅಂತೇಳಿ. ನಾನು ತಕ್ಷಣ ಅಲ್ಲಿ ಹೋದೆ, ನೋಡಿದ್ರೆ ಶಾನು ಹೋಟ್ಲ್ ಹತ್ರ ಅಂತ ಹೇಳಿದರು. ಹೋದೆ ನಾನು. ಹೋದಾಗ ನೋಡಿದರೆ ಇವರು ಯಾರೂ ಇರಲಿಲ್ಲ ಅಲ್ಲಿಗೆ. ಆಮೇಲೆ ನಮ್ಮ ಬ್ರದರ್ ನಮ್ಮ ಇದ್ದಾರೆ, ಅವರು ನಮ್ಮ ಕಡೂರು ತಾಲೂಕು ಅಧ್ಯಕ್ಷರು, ಇವರಿಗೆ ಅಲ್ಲಿ ಯಾರೋ ಊಟ ಮಾಡ್ತಿದ್ದಾರೋ ಫೋನ್ ಮಾಡಿಬಿಟ್ಟು ನಿನ್ನ ಅಣ್ಣನ ಮಗನಿಗೆ ಹೊಡಿತಿದಾರೆ ಬನ್ನಿ ನೀವು ಅಂತ ಹೇಳಿದಾಗ, ಇವ್ರು ಬಂದಾಗ ಇವ್ರಿಗೂ ಕೂಡ ಅವರು ಧಮಕಿ ಹಾಕಿದರು. ಏ ಏನೋ ಗಂಡು ಏನೋ ಗಂಡು ಅಂತೇಳಿ ಧಮಕಿ ಹಾಕಿದ್ರಂತೆ. ಹಂಗಂದ ತಕ್ಷಣ ಏನು ಮಾಡಿದ್ವಿ, ಆಯಿತು ಬಿಡಪ್ಪ ನಾವು ಗಂಡುಗಳೇ ಅಂತೇಳಿ. ಯಾಕೆಂದ್ರೆ ನಾವು ಅಲ್ಪಸಂಖ್ಯಾತರು ಸ್ವಲ್ಪ ಸಂಖ್ಯಾತರು ಸಹ ನಾವು ಜೀವನ ಮಾಡೋದೇ ಕಷ್ಟ ಇದೆ ಸರ್ ಇದರೊಳಗೆ. ಅಂಥದ್ರೊಳಗೆ ಹೆಂಗೋ ಜೀವನ ಎಲ್ಲ ಸೊಂದಿಲ್ಲೊಂದು ದೂರದಲ್ಲಿ ನೀವು ನೋಡಿದ್ರೆ ನಾವು ಎಲ್ಲ ಅಂಗಡಿ ಮಾಡ್ಕೊಂಡಿದ್ವಿ, ಹೆಂಗೆ ಬದುಕ್ತಾ ಇದ್ದೀವಿ ಅಂತೇಳಿ. ಆಮೇಲೆ ಕಡೂರು ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋದ ತಕ್ಷಣ ಅವರು ಇದಕ್ಕೆ ಸೇರಲ್ಲ ಇದು, ಇದು ಬೀರೂರಿಗೆ ಹೋಗಿ ಅಂತೇಳಿ ಹೇಳಿದರು. ಅವತ್ತು ರಾತ್ರಿನೇ ಬೀರೂರಿಗೆ ಹೋದ್ವಿ. ಅಲ್ಲಿ ಯಾವುದೋ ಒಂದು 2-3 ಡೆತ್ ಆಗೋಯಿತು ಸರ್ ಆಕ್ಸಿಡೆಂಟ್ ಕೇಸಿಂದು. ಅವರು ಯಾರೂ ಇಲ್ಲ ಸ್ಟೇಷನ್ ಒಳಗೆ. ಆಮೇಲೆ ಒಬ್ಬರು ದಫೇದಾರ್ ಇದ್ದರು, ಇದ್ಬಿಟ್ಟು ಅವರು ಆಯಿತು ನಾನೆಲ್ಲ ಇದು ಮಾಡ್ಕೊತೀನಿ ಬರ್ಕೊಂತೀನಿ, ನೀವು ಬೆಳಿಗ್ಗೆ ಬನ್ನಿ ನೀವು ಅಂತೇಳಿ ಹೇಳಿದರು. ಆಯಿತು ಅಂತ ಹೇಳಿದ್ದಾರೆ. ಈಗ ಅವರು ಮತ್ತೆ ಕಡೂರಿಗೆ ಬಂದು ಕಡೂರಲ್ಲಿ ಇವರಿಗೆಲ್ಲ ನೋಡಿ ಎಲ್ಲ ಡ್ಯಾಮೇಜ್ ಆಗಿದೆ, ಎಲ್ಲ ಹೊಡೆದಿರೋದು, ಅವ್ರು ಇನ್ನೊಬ್ಬ ಎಲ್ಲ ಡ್ಯಾಮೇಜ್ ಆಗಿದೆ. ಅವರಿಗೆಲ್ಲ ಅಲ್ಲೇ ಇಂಜೆಕ್ಷನ್ ಮಾಡಿಸಿ ಎಲ್ಲ ಅಲ್ಲೇ ಅಡ್ಮಿಟ್ ಮಾಡಿ ಅವರು ನಾವು ಅವ್ರ ಹತ್ರ ಕಾಫಿ ಎಲ್ಲ ತಗೊಂಡು ಆಮೇಲೆ ಮನೆಗೆ ಬೆಳಿಗ್ಗೆ ಕರ್ಕೊಂಡೋಗಿ, ಬೆಳಿಗ್ಗೆ ನೀವು ಸ್ಟೇಷನಿಗೆ ಬರ್ರಿ ಅಂತ ಹೇಳಿದರೆ ಸ್ಟೇಷನ್ ಹತ್ರ ಹೋದ್ವಿ ನಾವು. ಸ್ಟೇಷನ್ ಹತ್ರ ಹೋದಾಗ ಸಾರ್ ಬೆಳಿಗ್ಗೆ ಹೋದವ್ರು ನಾವು 10 ಗಂಟೆಗೆ 6:30ವರೆಗೂ ಸ್ಟೇಷನ್ ಬಾಗ್ಲಲ್ಲಿ ಕೂತಿದ್ದೀವಿ. ಯಾರು ಏನು ಅಂತ ಬಂದು ಕೇಳಿಲ್ಲ. ಅವ್ರೇನು ಹೇಳಿದರು, ಬರ್ತೀವಿ ಅವ್ರು ಕರೆಸ್ತೀವಿ, ಕರೆಸ್ಬಿಟ್ಟು ನಿಮಗೆ ಇದು ಮಾಡಿಸ್ಕೊಡ್ತೀವಿ, ನಮಗೆ ಏನಾದ್ರು ಸಂಧಾನ ಮಾಡಿಸ್ಕೊಡ್ತೀವಿ, ನಿಮಗೇನಂತ ವಿಚಾರ ತಿಳಿಸ್ಕೊಡ್ತೀವಿ ಅಂತೇಳಿ ಹೇಳಿದರು. ನಾವು ಸ್ಟೇಷನ್ಗೆ ಕಾಯ್ತಲೇ ಇದ್ದು ಸರ್, ಯಾರೂ ಬರಲಿಲ್ಲ. 6:30ಗೆ ಬಂದರು ಸಬ್ ಇನ್ಸ್ಪೆಕ್ಟ್ರು. ಬಂದಾಗ ಏನಪ್ಪ ಏನಪ್ಪ ಅಂತ ಹೇಳಿದರು. ಸರ್ ಈ ಥರ ಕರೆಸ್ತೀನಿ ಅಂತ. ಆಯಿತು ಕರೆಸ್ತೀನಿ, ಇವಾಗ ಎಲ್ಲೆಲ್ಲೋ ಇದ್ದಾರೆ ಅವರಿದ್ದಾರೆ, ಇದನ್ನು ನಾವು ಸ್ವಲ್ಪ ಬ್ಯುಸಿಲಿದ್ದೀವಿ, ನಾಳೆ 10 ಗಂಟೆಗೆ ಕರೆಸ್ತೀವಿ ಸರ್. ಇವತ್ತು 10 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ, 11 ಗಂಟೆವರೆಗೂ ವೆಯ್ಟ್ ಮಾಡಿ ಈಗ 12 ಗಂಟೆಗೆ ಅವ್ರು ನಮ್ಮನ್ನು ಮತ್ತೆ ಬಂದು ಹೊಡೆಯಲ್ಲ ಅನ್ನೋದು ಏನು ಗ್ಯಾರಂಟಿ ಸರ್ ನಮಗೆ? ಏ ನೀವು ಏನು ಕಿತ್ಕೊಂತೀರೋ ಅನ್ನೋ ಮಟ್ಟಿಗೆ ನಿನ್ನೆ ರಾತ್ರಿ ಮಾತಾಡಿದ್ದಾರೆ, ನಿನ್ನೆ ರಾತ್ರಿನೂ.
ನಿನ್ನೆ ರಾತ್ರಿನೂ ಮಾತಾಡಿದ್ರು. ಓಕೆ,
ಅದಕ್ಕೋಸ್ಕರವ ನಾವು ಏನು ರಕ್ಷಣೆ ಬೇಕು ಅಂತ ಹೇಳ್ಬಿಟ್ಟು SP office.
ಅಂದರೆ ಸಾಕ್ಷಿ ಹೇಳಬಾರ್ದು ಅಂತ ಏನಾದ್ರು ಧಮಕಿ ಮಾಡ್ತಾ ಇದ್ದಾರಾ?
ಸಾಕ್ಷಿ ಹೇಳ್ಬಾರ್ದು ಅಂತೇನಲ್ಲ, ನೀವು ಯಾಕೆ ತಾವು ಪೊಲಿಟಿಷನಿಗೆ ಹೋದ್ರಿ ಅಂತೇಳಿ.
ಹ್ಞೂ ಹ್ಞೂ
ಅವರು ಹೊಡೆದ್ರೆ ನಾವು ಹೊಡೆಸ್ಕೋಬೇಕು, ಅವ್ರು ಏನು ಇದು ಮಾಡಿಸ್ರು ನಾವು ಮಾಡಿಸ್ಕೋಬೇಕು, ಸುಮ್ಮನೆ ಇರಬೇಕು. ಯಾಕೆ ಸ್ಟೇಷನ್ಗೆ ಹೋದ್ರಿ ನೀವು ಸರ್? ಈ ಸ್ಟಾರ್ಟಿಂಗ್ ಒಳಗೆ ಈಗ ಅವ್ನು ಕೇಳ್ತಿರೋದು ಧನರಾಜ್ ಅಂತೇಳಿ, ನೀವೆಲ್ಲ ಮಾಧ್ಯಮಕ್ಕೆ ನೀವು ಹೇಳ್ಬಿಟ್ಟು ನಾನು ಮರ್ಯಾದೆ ತೆಗ್ದೀರಾ ಅಂತೇಳಿ. ಆ್ಯಕ್ಚುಲಿ ಮಾಧ್ಯಮಕ್ಕೆ ಕೇಳಿದ್ದೆ ಅವರೇ ಫಸ್ಟು. ನಮ್ಮ ಅಂಗಡಿ ಎಲ್ಲಿದೆ ಅಂತ ಗೊತ್ತಾ ಸರ್ ಯಾರಿಗಾರು? ಯಾರಿಗೂ ಗೊತ್ತಿಲ್ಲ. ಅವರು ಅರೆಸ್ಟ್ ಆದಮೇಲೆ ಇಂಥ ತಾವು ಗೇರ್ಕಟ್ಟು ವಿಶ್ವನಾಥನ್ ರೆಡಿ ಮಾಡಿದ್ದು ಯಾರು ಅಂತ ಕೇಳಿದಾಗ ನನ್ನ ಮಗನ ಅಡ್ರೆಸ್ ಕೊಟ್ಟರು ಅವರು. ಅವರೇ ಅಡ್ರೆಸ್ ಕೊಟ್ಟಿದ್ದಕ್ಕೆ ನೀವು ಮೀಡಿಯಾದವರು, ಪೊಲೀಸ್ನವರು, AC ಎಲ್ಲ ಪ್ರತಿಯೊಬ್ಬರು ಅಲ್ಲಿಗೆ ಬಂದಿದ್ದು. ಇಲ್ಲಾಂದ್ರೆ ಯಾರಿಗಾರ ಗೊತ್ತಿತ್ತಾ ಸರ್? ಯಾರಿಗೂ ಗೊತ್ತಿಲ್ಲ. ಹಿಂಗಾಗ್ಬಿಟ್ಟು ನೀನು ಮೀಡಿಯಾದವ್ರಿಗೆಲ್ಲ ಹೇಳಿ ಅದು ಮಾಡಿದ್ಯಾ ಇದು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಭಾಳ ಟಾರ್ಚರ್ ಮಾಡಿದರು. ನಮ್ಮ ಬೀರೂರು ಸಬ್ ಇನ್ಸ್ಪೆಕ್ಟರ್ ಅವರು ದಯವಿಟ್ಟು.
ಹಲ್ಲೆ ಮಾಡಿದ್ದು ಯಾರು, ಏನಾಯ್ತು?
ಸರ್, ಧನರಾಜು ಅವ್ರ ಸಂಗಡಿಗರು.
ಓಕೆ.
ಸೋಮವಾರ ಸಂಜೆ ಊಟಕ್ಕೆ ಅಂತ ಹೋಗಿದ್ವಿ ಹೋಟೆಲ್ಗೆ ಊಟಕ್ಕಂತ ಹೋಗಿದ್ವಿ. ಊಟ ಮಾಡೋ ಟೈಮಲ್ಲಿ ಬಂದು ಸೀದಾ ಏಕಾಏಕಿ ಹಲ್ಲೆ ಮಾಡಿದರು. ನಾನು, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಇಬ್ಬರು ಫ್ರೆಂಡ್ಸು 4 ಜನ ಇರ್ಬೇಕಾದ್ರೆ ಬಂದು ಏಕಾಏಕಿ ಹಲ್ಲೆ ಮಾಡಿ ಹೇಳಿದ್ರು, ನನ್ನಿಂದ ಒಂದು ಭವಿಷ್ಯ ಹಾಳಾಗಿದೆ ಅಂತೇಳಿ ಹೇಳಿ ಹೇಳಿ ಹೊಡೆದಿದ್ದು.
ಅದು ಮತ್ತು ನಾವು ಅಲ್ಲಿಂದ ಹೋಗಿ ಕಡೂರು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಹೋದ್ವಿ. ಅಲ್ಲಿ ತೊಗೊಳ್ಳಿಲ್ಲ ಕಂಪ್ಲೇಂಟ್ನ. ಅದು ಬೀರೂರು ವ್ಯಾಪ್ತಿಗೆ ಸೇರುತ್ತೆ, ಬೀರೂರಿಗೆ ಹೋಗಿ ಅಂದರು. ಅಲ್ಲಿಂದ ಬೀರೂರಿಗೆ ಹೋದ್ವಿ. ಬೀರೂರಲ್ಲಿನೂ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ವೆಯ್ಟ್ ಮಾಡಿದ್ವಿ. ಬೀರೂರಲ್ಲಿ ಅವರು ರೆಸ್ಪಾನ್ಸ್ ಮಾಡಿಲ್ಲ. ನೀವು ಬುಧವಾರ ಬೆಳಿಗ್ಗೆ 10:30ಗೆ ಬನ್ನಿ, ನಿಮಗೆ ಅದೇನೋ ನಾವು ಮಾತಾಡಿ ಅದನ್ನೇನೋ ನಿಮಗೆ ಮುಚ್ಚಳಿಕೆ ಮಾಡಿಕೊಡ್ತೀವಿ ಅಂದರು. ಮತ್ತು ಅವರು ಕಾಲ್ ಮಾಡಿಲ್ಲ, ಮತ್ತು ನಾವು ಕಾಲ್ ಮಾಡ್ಕೋಲ್ಲ. ನಮಗೆ ಮೇಲಧಿಕಾರಿಯಿಂದ ಸರ್ ನಮಗೆ ಕೊಲೆ ಎಲ್ಲ ಬೆದರಿಕೆ ಇತ್ತಲ್ವ, ಹಂಗಾಗಿ ನಾವು SP office ಜಿಲ್ಲಾಧಿಕಾರಿಗೆ ಬರೋಣ ಅಂತೇಳಿ ನಾವು SP ಆಫೀಸಿಗೆ ಬಂದಿದ್ದೀವಿ ಸರ್. ನಮಗೆ
ಓಕೆ, ಧನರಾಜ್ ಅವರು ಏನು ಹೇಳಿದ್ರು ಸರ್? ಯಾಕೆ ನಿಮ್ಮ ಮೇಲೆ ಹಲ್ಲೆ ಮಾಡಿದ ಪ್ರಮುಖ ಕಾರಣ ಏನಂತ?
ಸರ್, ಪ್ರಮುಖ ಕಾರಣ ಅಂದರೆ ಅದೇ ಸರ್, ಇವಾಗ ಒಂದು ಇದರಿಂದ 2ರಿಂದ 3 ಸತಿ ಒಂದು ಸತಿ ಎಲ್ಲ ನೋಡ್ಕೊಂಡು ಹೋಗೋದು, ನನಗೆ ರೋಡಲ್ಲೆಲ್ಲ ನನ್ನ ಶಾಪ್ ಹತ್ರ ಉಕ್ಕೊಂಡು ಹೋಗೋದು, ಅದೆಲ್ಲ ಮಾಡ್ತಾಯಿದ್ರು. ಆನಂತರ ನಾನು ಅವ್ನ ಭವಿಷ್ಯ ಹಾಳು ಮಾಡಿದ್ದೀನಿ ಅಂತ ಹೇಳಿ ಹೇಳಿನೇ ನಾನು ಸಾಕ್ಷಿ ಹೇಳಿದ್ದೀನಿ.
ಅಂದ್ರೆ ಸಾಕ್ಷಿ ಹೇಳಿದ್ದೀರಾ ಅಂತನಾ?
ಈ chaitra kundaapura ವಿಚಾರದಲ್ಲಿ ನಾನು ಹೇರ್ ಕಟ್ ಮಾಡಿ ವಿಚಾರದಲ್ಲಿ ನಾನು ಹೇಳಿದ್ದೆ ಅಂತೇಳಿ ಅವ್ನ ಭವಿಷ್ಯ ಹಾಳು ಮಾಡಿದ್ದೀನಿ ಅಂತೇಳಿ ಅವ್ನು ನನ್ನೇ ಬಂದು ನನ್ನ ಮೇಲೆ ಹಲ್ಲೆ ಮಾಡಿರೋದು ಸರ್.
ಆಗಿದೆ ಬೀರೂರಲ್ಲಿ?
ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು ಸರ್.
ಯಾಕಂತೆ?
ಅದು ವಿಚಾರ ಕೇಳಿದರೆ ಅವರು ಬರ್ತಾರೆ, ಬುಧವಾರ 10:30ಗೆ ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಇವ್ರಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡಲ್ಲ, ಹಂಗೆ ನಾವು ಚಿಕ್ಕಮಗಳೂರಿಗೆ SP ಆಫೀಸಿಗೆ ಬರೋಣ ಅಂತ ಬಂದಿದ್ದೀವಿ
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್. ಇವಾಗ FIR ಮಾಡೋಕ್ಕೆ ಕೊಟ್ಟಿದ್ದೀರಿ ಇನ್ನು.
ಅಂದ್ರೆ ನಿಮಗೆ ಜೀವ ರಕ್ಷಣೆ ಬೇಕು ಅಂತನಾ ಅವರಿಂದ?
ನಮಗೆ ರಕ್ಷಣೆ,
ಹೌದು ಸರ್, ನಮಗೆ ರಕ್ಷಣೆ ಬೇಕು ಅವರಿಂದ ಅಂತ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ 5%ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ 2%ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.